ಶ್ಲೋಕ 04. ಭಗವಂತನ ಕೆಳಮಟ್ಟದ ಶಕ್ತಿ ಅಪರಾ ಪ್ರಕೃತಿ. ಭೂಮಿರಾಪೋಲನಲೋ ವಾಯುಃ ಖಂ ಮನೋ ಬುದ್ಧಿರೇವ ಚ ಅಹಂಕಾರ ಇತಿಯಂ ಮೇ ಭಿನ್ನ ಪ್ರಕೃತಿರಷ್ಟಧಾ. 4. ಸರಳ ಅರ್ಥ: ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಖಂ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಇವೆಲ್ಲವೂ ನನ್ನಿಂದ ಬೇರೆಯಾದ ಭಿನ್ನವಾದ 8 ವಿಧದ ಪ್ರಕೃತಿ ಶಕ್ತಿ ಆಗಿವೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಡೀ ಭೌತಿಕ ಸೃಷ್ಟಿಯ ಮೂಲಾಂಶಗಳು ಯಾವುವು ಮತ್ತು ಅವು ತನ್ನಿಂದ ಹೇಗೆ ಬಂದಿವೆ ಎಂಬುದನ್ನು ವಿವರಿಸುತ್ತಾನೆ. 1. 8 ಅಂಶಗಳ ಶಕ್ತಿ, ಅಷ್ಟಧಾ ಪ್ರಕೃತಿ. ಕೃಷ್ಣನು ತಾನೇ ಈ ಬ್ರಹ್ಮಾಂಡದ ಮೂಲ ಎಂಬುದನ್ನು ಸ್ಥಾಪಿಸಿ ತನ್ನ ಈ ಶಕ್ತಿಯನ್ನು 8 ಭಾಗಗಳಾಗಿ ವಿಂಗಡಿಸುತ್ತಾನೆ. ಪಂಚಮಹಾಭೂತಗಳು, ಸ್ಥೂಲ ಅಂಶಗಳು, ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ. ಇವು ನಾವು ಕಣ್ಣಿನಿಂದ ನೋಡುವ ಮತ್ತು ಇಂದ್ರಿಯಗಳಿಂದ ಗ್ರಹಿಸುವ ಎಲ್ಲವನ್ನೂ ರೂಪಿಸುತ್ತವೆ. ಸೂಕ್ಷ್ಮ ಅಂಶಗಳು ಅಂತಃಕರಣ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ. ಮನಸ್ಸು ಯೋಚನೆಗಳು, ಸಂಕಲ್ಪ, ವಿಕಲ್ಪಗಳು ಮತ್ತು ಭಾವನೆಗಳ ಕೇಂದ್ರ. ಬುದ್ಧಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ವಿವೇಚಿಸುವ ಮತ್ತು ಸತ್ಯವನ್ನು ಅಸತ್ಯದಿಂದ ಬೇರ್ಪಡಿಸುವ ಸಾಮರ್ಥ್ಯ. ಅಹಂಕಾರ ನಾನು ಮತ್ತು ನನ್ನದು ಎಂಬ ಭಾವನೆಗೆ ಕಾರಣವಾಗುವ ಸ್ವಗುರುತಿನ ಮೂಲ. ಇದು ಜೀವಿಗಳನ್ನು ದೇಹಕ್ಕೆ ಅಂಟಿಕೊಂಡಿರುವಂತೆ ಮಾಡುತ್ತದೆ. 2. ಭಿನ್ನ ಪ್ರಕೃತಿ, ಬೇರ್ಪಟ್ಟ ಶಕ್ತಿ. ಕೃಷ್ಣನು ಈ 8 ಅಂಶಗಳನ್ನು ಮೇ ಭಿನ್ನ ಪ್ರಕೃತಿ ಅಂದರೆ ನನ್ನ ಕೆಳಮಟ್ಟದ ಅಪರಾಶಕ್ತಿ ಎಂದು ಕರೆಯುತ್ತಾನೆ. ಇದು ಜಡವಾಗಿದೆ, ಅಂದರೆ ಅದಕ್ಕೆ ಸ್ವತಂತ್ರವಾಗಿ ಚಲಿಸುವ ಅಥವಾ ಅರಿಯುವ ಶಕ್ತಿಯಿಲ್ಲ. ಇದು ಭಗವಂತನ ಶಕ್ತಿಯಾದರೂ ಆತನ ಉನ್ನತ ಶಕ್ತಿಗಿಂತ ಪರಾಪ್ರಕೃತಿ ಭಿನ್ನವಾದುದು. ಸಾರಾಂಶವಾಗಿ ಈ ಶ್ಲೋಕವು ನಮ್ಮ ಸುತ್ತಲಿನ ಇಡೀ ದೃಗ್ಗೋಚರ ಜಗತ್ತು, ನಮ್ಮ ದೇಹ, ಮನಸ್ಸು, ಬುದ್ಧಿ ಸೇರಿದಂತೆ ಪರಮಾತ್ಮನಿಂದ ಪ್ರಕಟವಾದ ಭೌತಿಕ ಶಕ್ತಿಯಿಂದ ಮಾತ್ರ ರಚಿತವಾಗಿದೆ ಎಂಬುದನ್ನು ತಿಳಿಸುತ್ತದೆ. ಶ್ಲೋಕ 05. ಭಗವಂತನ ಉನ್ನತ ಶಕ್ತಿ ಪರಾಪ್ರಕೃತಿ. ಶ್ಲೋಕ ಸಂಸ್ಕೃತ. ಅಪರೇಯಮಿತಸ್ತ್ವನ್ಯಾಂ ಪ್ರಕೃತಿಂ ವಿದ್ಧಿ ಮೇ ಪರಂ ಜೀವಭೂತಾಂ ಮಹಾಬಾಹೋ ಯಯೇದಂ ಧಾರ್ಯತೆ ಜಗತ್. 5. ಸರಳ ಅರ್ಥ: ಈ ಹಿಂದಿನ 8 ಅಂಶಗಳನ್ನು ಶ್ಲೋಕ 7.4ರಲ್ಲಿ ವಿವರಿಸಿದ ನನ್ನ ಕೀಳು ಅಪರಾಶಕ್ತಿ ಎಂದು ತಿಳಿ. ಆದರೆ ಓ ಮಹಾಬಾಹುವಾದ ಬಲಿಷ್ಠ ಭುಜಗಳುಳ್ಳ ಅರ್ಜುನನೇ, ಅದಕ್ಕಿಂತಲೂ ಉನ್ನತವಾದ ಪರಂ ಜೀವಸ್ವರೂಪದ ಜೀವಭೂತಾಂ ಮತ್ತೊಂದು ಶಕ್ತಿಯಿದೆ. ಆ ಶಕ್ತಿಯಿಂದಲೇ ಈ ಸಮಸ್ತ ಜಗತ್ತು ಧಾರಣೆಯಾಗಿದೆ, ಸಂಭಾಳಿಸಲ್ಪಟ್ಟಿದೆ. ವಿವರಣೆ: ಈ ಶ್ಲೋಕವು ಭಗವದ್ಗೀತೆಯ ತಾತ್ವಿಕ ಅಡಿಪಾಯದಲ್ಲಿಯೇ ಅತ್ಯಂತ ನಿರ್ಣಾಯಕವಾದದ್ದು. ಹಿಂದಿನ ಶ್ಲೋಕದಲ್ಲಿ 7.4 ವಿವರಿಸಿದ ಜಡವಾದ ಭೌತಿಕ ಪ್ರಪಂಚದ 8 ಅಂಶಗಳಿಗೆ ಜೀವ ತುಂಬುವ ಮೂಲ ಶಕ್ತಿ ಯಾವುದು ಎಂಬುದನ್ನು ಕೃಷ್ಣನು ಇಲ್ಲಿ ಅರ್ಜುನನಿಗೆ ವಿವರಿಸುತ್ತಾನೆ. 1. ಅಪರಾಶಕ್ತಿ ಮತ್ತು ಪರಾಶಕ್ತಿಯ ಭೇದ. ಅಪರ ಕೀಳು ಶಕ್ತಿ, ಇದು ಜಡವಾದ ಶಕ್ತಿ. ಹಿಂದಿನ ಶ್ಲೋಕದಲ್ಲಿ ಹೇಳಿದ ಭೂಮಿ, ನೀರು, ಮನಸ್ಸು, ಬುದ್ಧಿ ಇತ್ಯಾದಿಗಳು ಈ ವರ್ಗಕ್ಕೆ ಸೇರುತ್ತವೆ. ಇದು ವಿನಾಶಶೀಲವಾದ ದೇಹ ಮತ್ತು ಭೌತಿಕ ಪ್ರಪಂಚದ ರಚನೆಗೆ ಕಾರಣ. ಪರ ಉನ್ನತ ಶಕ್ತಿ, ಇದು ಈ ಶ್ಲೋಕದಲ್ಲಿ ಕೃಷ್ಣನು ಪರಿಚಯಿಸುವ ಚೇತನಯುತ ಶಕ್ತಿ. ಇದೇ ಜೀವಭೂತಾಂ ಅಂದರೆ ಜೀವ ಸ್ವರೂಪದ ಶಕ್ತಿ ಅಥವಾ ಆತ್ಮಶಕ್ತಿ. 2. ಜೀವಭೂತಾಂ ಜೀವಸ್ವರೂಪ. ಈ ಪರಾಶಕ್ತಿಯೇ ನಮ್ಮಲ್ಲಿರುವ ಜೀವಾತ್ಮ. ಈ ಜೀವಾತ್ಮವು ಭಗವಂತನ ಒಂದು ಶಾಶ್ವತ ಅಂಶವಾಗಿದ್ದು, ಅದು ದೇಹವನ್ನು ಪ್ರವೇಶಿಸಿದಾಗ ಮಾತ್ರ ಜಡವಾದ ದೇಹವು ಚಲಿಸುತ್ತದೆ, ಮಾತಾಡುತ್ತದೆ ಮತ್ತು ಆಲೋಚಿಸುತ್ತದೆ. ಜೀವಾತ್ಮದ ಕಾರಣದಿಂದಲೇ ಜಡವಾದ ಅಪರ ಪ್ರಕೃತಿಯು ಕಾರ್ಯನಿರ್ವಹಿಸುತ್ತದೆ. 3. ಧಾರ್ಯತೆ ಜಗತ್, ಜಗತ್ತು ಧಾರಣೆಯಾಗಿದೆ. ಈ ಜೀವಾತ್ಮಗಳ ಸಮೂಹವೇ ಈ ಇಡೀ ಜಗತ್ತನ್ನು ಧಾರಣೆ ಮಾಡಿದೆ. ಅಂದರೆ ಜೀವಿಗಳ ಉಪಸ್ಥಿತಿ ಮತ್ತು ಅವುಗಳ ಇಚ್ಛೆ, ಕರ್ಮಗಳಿಗಾಗಿಯೇ ಭಗವಂತನು ಈ ಭೌತಿಕ ಪ್ರಪಂಚವನ್ನು ಸೃಷ್ಟಿಸಿ ನಿರ್ವಹಿಸುತ್ತಿದ್ದಾನೆ. ಪರಮಾತ್ಮನು ತನ್ನ ಪರಾಶಕ್ತಿಯ ಮೂಲಕ ಇಡೀ ಬ್ರಹ್ಮಾಂಡದ ಮೇಲೆ ನಿಯಂತ್ರಣ ಸಾಧಿಸಿ ಅದನ್ನು ಒಂದು ಸಮತೋಲನದಲ್ಲಿ ಇರಿಸಿದ್ದಾನೆ. ಸಾರಾಂಶ: ಕೃಷ್ಣನು ತಾನು ಕೇವಲ ಜಡವಾದ ವಸ್ತುವಿನ ಮ್ಯಾಟರ್ ಮೂಲ ಮಾತ್ರವಲ್ಲ, ಎಲ್ಲ ಜೀವಂತ ಅಸ್ತಿತ್ವದ ಸ್ಪಿರಿಟ್ ಮೂಲವೂ ಆಗಿದ್ದೇನೆ ಎಂದು ಸ್ಥಾಪಿಸುತ್ತಾನೆ. ಆ ಮೂಲಕ ಇಡೀ ವಿಶ್ವವು ತನ್ನ ಅಪರ, ಜಡ ಮತ್ತು ಪರ ಚೇತನ ಶಕ್ತಿಗಳ ಸಂಯೋಗದಿಂದ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಜಗತ್ತಿನ ಸೃಷ್ಟಿ ಮತ್ತು ಲಯಕ್ಕೆ ಮೂಲ ಕಾರಣ. ಶ್ಲೋಕ ಸಂಸ್ಕೃತ. ಏತದ್ಯೋನೀನಿ ಭೂತಾನಿ ಸರ್ವಾಣಿತ್ಯುಪಧಾರಯ ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಳಯಸ್ತಥಾ. 6. ಸರಳ ಅರ್ಥ: ಈ ಹಿಂದಿನ ಎರಡು ಶಕ್ತಿಗಳಿಂದಲೇ ಪರ ಮತ್ತು ಅಪರ ಎಲ್ಲ ಜೀವಿಗಳು ಭೂತಾನಿ ಹುಟ್ಟಿವೆ ಎಂದು ನೀನು ಅರಿತುಕೋ. ನಾನು ಈ ಸಮಸ್ತ ಜಗತ್ತಿಗೆ ಕೃತ್ಸ್ನಸ್ಯ ಜಗತಃ ಮೂಲ ಕಾರಣ, ಪ್ರಭವಃ ಮತ್ತು ಅದರ ಲಯವು ಪ್ರಳಯಃ ನಾನೇ ಆಗಿದ್ದೇನೆ. ವಿವರಣೆ: ಈ ಶ್ಲೋಕವು ಹಿಂದಿನ ಎರಡು ಶ್ಲೋಕಗಳಲ್ಲಿ 7.4 ಮತ್ತು 7.5 ವಿವರಿಸಿದ ಪರ ಮತ್ತು ಅಪರ ಪ್ರಕೃತಿಗಳು, ಶಕ್ತಿಗಳು ಪರಮಾತ್ಮನಿಂದ ಬಂದಿದ್ದರೂ ಕೃಷ್ಣನು ಕೇವಲ ಶಕ್ತಿಗಳ ಮೂಲ ಮಾತ್ರವಲ್ಲ, ಸಮಗ್ರ ಸೃಷ್ಟಿಯ ಅಂತಿಮ ಕಾರಣ ಎಂಬುದನ್ನು ತಿಳಿಸುತ್ತದೆ. 1. ಎರಡೇ ಶಕ್ತಿಗಳಿಂದ ಸೃಷ್ಟಿ. ಏತದ್ಯೋನೀನಿ ಭೂತಾನಿ. ಎಲ್ಲ ಭೂತಗಳು, ಚಲಿಸುವ ಮತ್ತು ನಿಶ್ಚಲವಾದ ಎಲ್ಲ ಜೀವಿಗಳು ಮತ್ತು ವಸ್ತುಗಳು ಎರಡೇ ಮೂಲದಿಂದ ಬಂದಿವೆ. ಆ ಮೂಲಗಳೆಂದರೆ ಅಪರ ಪ್ರಕೃತಿ, ದೇಹ ಮತ್ತು ಭೌತಿಕ ವಸ್ತು. ಇದು ಜೀವಿಗಳ ಸ್ಥೂಲ ಮತ್ತು ಸೂಕ್ಷ್ಮ ದೇಹವನ್ನು ಒದಗಿಸುತ್ತದೆ. ಪರ ಪ್ರಕೃತಿ ಜೀವಾತ್ಮ.
ಇದು ಆ ದೇಹಗಳಿಗೆ ಚೈತನ್ಯವನ್ನು ನೀಡಿ ಅವು ಬದುಕಲು, ಕಾರ್ಯ ಮಾಡಲು ಕಾರಣವಾಗುತ್ತದೆ. ಈ ಎರಡು ಶಕ್ತಿಗಳ ಸಂಯೋಗದಿಂದಲೇ ಜಗತ್ತಿನಲ್ಲಿ ಜೀವ ಮತ್ತು ಜಡ ವಸ್ತುಗಳೆರಡೂ ಸೃಷ್ಟಿಯಾಗುತ್ತವೆ. 2. ಸಮಗ್ರ ಸೃಷ್ಟಿಯ ಮೂಲ ಮತ್ತು ಲಯ, ಪ್ರಭವಃ ಪ್ರಲಯಸ್ತಥಾ. ಕೃಷ್ಣನು ಹೇಳುತ್ತಾನೆ, ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ. ಅಂದರೆ ನಾನು ಈ ಸಮಗ್ರ ಜಗತ್ತಿನ ಕೇವಲ ಒಂದು ಅಂಶದವಲ್ಲ, ಉತ್ಪತ್ತಿ ಅಥವಾ ಮೂಲ ಕಾರಣ. ಈ ಎರಡು ಶಕ್ತಿಗಳನ್ನು ಪ್ರಯೋಗಿಸಿ ಸೃಷ್ಟಿ ಮಾಡುವವನು ತಾನೇ. ಪ್ರಲಯಸ್ತಥಾ ಅಂದರೆ ಅಂತಿಮವಾಗಿ ಈ ಸಮಸ್ತ ಜಗತ್ತು ಮತ್ತೆ ತನ್ನಲ್ಲಿಯೇ ಕರಗಿ ಹೋಗುವ ಸ್ಥಾನವೂ ನಾನೇ. ಇದರಿಂದ ಸ್ಪಷ್ಟವಾಗುವುದೇನೆಂದರೆ ಕೃಷ್ಣನು ಕೇವಲ ಜಗತ್ತಿಗೆ ಕಾರಣ ಮಾತ್ರವಲ್ಲ, ನಿಯಂತ್ರಕ ಮತ್ತು ಅಂತಿಮ ವಿಶ್ರಾಂತಿ ಸ್ಥಳವೂ ಆಗಿದ್ದಾನೆ. ಸಾರಾಂಶವಾಗಿ ಈ ಶ್ಲೋಕವು ಸರ್ವಕಾರಣ ಕಾರಣತ್ವದ ತತ್ವವನ್ನು ಸ್ಥಾಪಿಸುತ್ತದೆ. ಅಂದರೆ ಕೃಷ್ಣನೇ ಪರಮಸತ್ಯ ಮತ್ತು ಆತನ ಎರಡು ಶಕ್ತಿಗಳಿಂದ ಜಡ ಮತ್ತು ಚೇತನ ಜಗತ್ತು ಸೃಷ್ಟಿಯಾಗಿ ಆತನಲ್ಲಿಯೇ ಲೀನವಾಗುತ್ತದೆ. ಇದು ಜ್ಞಾನ ವಿಜ್ಞಾನ ಯೋಗದ ಅತ್ಯಂತ ಮಹತ್ವದ ಮತ್ತು ಸಾರಭೂತ ಶ್ಲೋಕಗಳಲ್ಲಿ ಒಂದಾಗಿದೆ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. 7. ಸರಳ ಅರ್ಥ: ಓ ಧನಂಜಯನೇ, ಅರ್ಜುನನೇ, ನನ್ನಗಿಂತ ಶ್ರೇಷ್ಠವಾದುದು ಮತ್ತಃ ಪರತರಂ ಬೇರೇನೂ ಇಲ್ಲ. ಈ ಸಮಸ್ತ ವಿಶ್ವವು ದಾರದಲ್ಲಿ ಪೋಣಿಸಿದ ಮಣಿಗಳಂತೆ ನನ್ನಲ್ಲಿ ಮಯಿ ಪೋಣಿಸಲ್ಪಟ್ಟಿದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹಿಂದಿನ ಶ್ಲೋಕಗಳಲ್ಲಿ 7.4, 7.5, 7.6 ತನ್ನ ಉನ್ನತ ಮತ್ತು ಕೆಳಮಟ್ಟದ ಶಕ್ತಿಗಳ ಬಗ್ಗೆ ವಿವರಿಸಿದ ನಂತರ ತಾನೇ ಪರಮಸತ್ಯ ಎಂಬುದನ್ನು ಅಂತಿಮವಾಗಿ ಮತ್ತು ದೃಢವಾಗಿ ಘೋಷಿಸುತ್ತಾನೆ. 1. ಪರಮೋಚ್ಚ ತತ್ವ, ಮತ್ತಃ ಪರತರಂ ನಾನ್ಯತ್. ಕೃಷ್ಣನು ತಾನೇ ಈ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣನೆಂದು ಹೇಳಿದ ನಂತರ ತನ್ನನ್ನು ಮೀರಿದ ಯಾವುದೇ ತತ್ವ, ಶಕ್ತಿ ಅಥವಾ ಸತ್ಯ ಅಸ್ತಿತ್ವದಲ್ಲಿಲ್ಲ ಎಂಬುದನ್ನು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. ಆತನೇ ಪರಬ್ರಹ್ಮ ಮತ್ತು ಪರಮಪುರುಷ. ಎಲ್ಲವೂ ಆತನ ಶಕ್ತಿಗಳಿಂದ ಬಂದಿದ್ದರೂ ಆ ಶಕ್ತಿಗಳಿಗೆ ಆಧಾರ ಮತ್ತು ನಿಯಂತ್ರಕ ತಾನೇ ಆಗಿದ್ದಾನೆ. 2. ದಾರ ಮತ್ತು ಮಣಿಗಳ ಉಪಮೆ, ಸೂತ್ರೇ ಮಣಿಗಣ ಇವ. ಈ ಉಪಮೆ ಅತ್ಯಂತ ಸುಂದರ ಮತ್ತು ಶಕ್ತಿಯುತವಾಗಿದೆ. ಮಣಿಗಣಾಹ, ಮಣಿಗಳ ಸಮೂಹ. ಇವುಗಳು ಈ ಸಮಸ್ತ ವಿಶ್ವದಲ್ಲಿರುವ ಸಕಲ ಜೀವಿಗಳು, ವಸ್ತುಗಳು, ಗ್ರಹಗಳು ಮತ್ತು ಎಲ್ಲ ಭೌತಿಕ ಹಾಗೂ ಆಧ್ಯಾತ್ಮಿಕ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಅಪರ ಮತ್ತು ಪರಾ ಪ್ರಕೃತಿಯ ಉತ್ಪನ್ನಗಳು. ಸೂತ್ರೆ ದಾರ. ಈ ದಾರವು ಶ್ರೀಕೃಷ್ಣನನ್ನು ಪ್ರತಿನಿಧಿಸುತ್ತದೆ. ಮಣಿಗಳ ಹೊರನೋಟದಲ್ಲಿ ಅವು ಪರಸ್ಪರ ಅಂಟಿಕೊಂಡಿರುವಂತೆ ಕಂಡರೂ ವಾಸ್ತವವಾಗಿ ಅವುಗಳನ್ನು ಒಟ್ಟಾಗಿ ಹಿಡಿದಿರುವುದು ಕೇವಲ ದಾರ. ದಾರವಿಲ್ಲದಿದ್ದರೆ ಮಣಿಗಳು ಚದುರಿ ಹೋಗುತ್ತವೆ. ಅದೇ ರೀತಿ ಈ ಜಗತ್ತಿನ ಎಲ್ಲವೂ ಬೇರೆ ಬೇರೆ ಇರುವಂತೆ ಕಂಡರೂ ಆ ಎಲ್ಲವನ್ನು ಒಟ್ಟಾಗಿ ಹಿಡಿದಿರುವ, ಎಲ್ಲದರ ಆಧಾರವಾಗಿರುವ ಮತ್ತು ಎಲ್ಲದರೊಳಗೆ ವ್ಯಾಪಿಸಿರುವ ಸೂಕ್ಷ್ಮ ಸೂತ್ರವು ಕೃಷ್ಣನೇ ಆಗಿದ್ದಾನೆ. ಆತನೇ ಸರ್ವವ್ಯಾಪಿ. ಸಾರಾಂಶವಾಗಿ ಈ ಶ್ಲೋಕವು ಅದ್ವೈತ, ಬ್ರಹ್ಮವೊಂದೇ ಸತ್ಯ ಮತ್ತು ವಿಶಿಷ್ಟಾದ್ವೈತದ ತತ್ವಗಳನ್ನು ಸಂಯೋಜಿಸುತ್ತದೆ. ಕೃಷ್ಣನನ್ನು ಸರ್ವೋಚ್ಚ ಪರಮಾತ್ಮನಾಗಿ ಮತ್ತು ಈ ವಿಶ್ವದ ಏಕೈಕ ಆಧಾರ ಸ್ತಂಭವಾಗಿ ನಿರೂಪಿಸುತ್ತದೆ.
ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ. ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ.